ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನೀವು ಇಷ್ಟಪಟ್ಟಂಥ ವ್ಯಕ್ತಿ ಜೊತೆ ಸಂಭೋಗ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ದರೆ ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳಬೇಕು, ನಿಮ್ಮ ಕೈ ಬಿಡಬಾರ್ದು, ನಿಮ್ಮ ಜೊತೆನೇ ಇರಬೇಕು, ನೀವು ಯಾವಾಗ ಕರಿತೀರ ಅವಾಗ ಬರಬೇಕು, ನೀವು ಹೋದಾಗ ಬಾ ಅಂದಾಗ ಬರಬೇಕು, ಹೋಗಂದಾಗ ಹೋಗಬೇಕು, ಸಂಪೂರ್ಣವಾಗಿ ನಿಮ್ಮ ಮಾತು ಕೇಳಬೇಕಂದ್ರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಎಲ್ಲೇ ಇರಲಿ, ಯಾರೇ ಇರ್ಬೋದು, ಸಂಪೂರ್ಣವಾಗಿ ನಿಮ್ಮ ಹತ್ರ ಕೇವಲ 2 ದಿನದಲ್ಲಿ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಪ್ಪ ಅಂದರೆ, ಒಂದು ಬಿಳಿ ಹಾಳೆ ಮೇಲೆ ಸ್ತ್ರೀ vashikaran ಅಂತ ಬರೆದಾದ ನಂತರ ನೀವು ಯಾರನ್ನಾದರೂ ಸಹ ವೀಕ್ಷಕರೇ vashikaran ಮಾಡ್ಕೋಬಹುದು. ಅವರ ಹೆಸರನ್ನು ಬರೆದಾದ ನಂತರ ವೀಕ್ಷಕರೇ, ಕೆಳಭಾಗದಲ್ಲಿ ಸ್ತ್ರೀ ಅಥವಾ ಪುರುಷ vashikaran ಅಂತ ಬರ್ಕೊಂಡು ಕೆಳಭಾಗದಲ್ಲಿ ತ್ರೀಮ್ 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 ಅಂತ ಬರೆದ್ಬಿಟ್ಟು 21 ಬಾರಿ ಈ ಒಂದು ಮಂತ್ರವನ್ನು ಹೇಳಿ ಸಾಕು. ಆ ವ್ಯಕ್ತಿ ಯಾರೇ ಆಗಿರ್ಬೋದು, ಎಲ್ಲೇ ಇರಬಹುದು, ಸಂಪೂರ್ಣವಾಗಿ ನಿಮ್ಮ ಹತ್ರ ಬರ್ತಾರೆ. ಆ ಒಂದು ಮಂತ್ರವನ್ನು ಬರೆದಾದ ನಂತರ ಹಿಂಭಾಗದಲ್ಲಿ ಅವರ ಹೆಸರನ್ನು ಬರೆದು ವೀಕ್ಷಕರೇ, ಸಂಪೂರ್ಣವಾಗಿ ಒಂದು ಬಿಳಿ ಅಥವಾ ಒಂದು ಕಪ್ಪು ಬಟ್ಟೆಯಲ್ಲಿ ಈ ಒಂದು ಹಾಳೆಯನ್ನು ಮಡಚಿ ಒಂದು ಕಪ್ಪುದಂತ ಕಟ್ಬಿಟ್ಟು, ಒಂದು ದಾರದಿಂದ ಕಟ್ಬಿಟ್ಟು ನಿಮ್ಮ ಕೈಯಲ್ಲಿ 2 ದಿನ ಇಟ್ಕೊಳ್ಳಿ, ಕಟ್ಕೊಂಡು ಇಟ್ಕೊಳ್ಳಿ ಸಾಕು. ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ ಸಂಪೂರ್ಣವಾಗಿ ನಿಮ್ಮ ಹತ್ರ ಬರಬೇಕು ಅಂದರೆ ಈ ಒಂದು ಕೆಲಸ ಮಾಡಿ ಸಾಕು, ನಿಮ್ಮ ಹತ್ರ ಅವರಾಗ ಅವರೇ ಬರ್ತಾರೆ. ಹೌದು ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ. ಈ ತಂತ್ರ ಮಾಡಿ ಸಂಪೂರ್ಣವಾಗಿ ನಿಮ್ಮ ಕೈ ಸೇರ್ತಾರೆ.